Tips for Life ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮಲಗುವ ಕೋಣೆ ದಕ್ಷಿಣ ಅಥವಾ ಪಶ್ಚಿಮ ದಿಕ್ಕಿನಲ್ಲಿ ಇರಬೇಕು. ಒಂದೇ ಬಾಗಿಲನ್ನು ಹೊಂದಿರುವ ಮಲಗುವ ಕೋಣೆ ಉತ್ತಮವಾಗಿರುತ್ತದೆ. ದಕ್ಷಿಣ ಅಥವಾ ಪೂರ್ವಕ್ಕೆ ತಲೆ ಇಟ್ಟು ಮಲಗಬೇಕು. ಕೋಣೆಯಲ್ಲಿ ಕನ್ನಡಿಯನ್ನು ನೆಲದಿಂದ ನಾಲ್ಕೈದು ಅಡಿ ಎತ್ತರದಲ್ಲಿ ಇರುವುದು ಒಳ್ಳೆಯದು. ಎರಡು ಕನ್ನಡಿಗಳನ್ನು ಪರಸ್ಪರ ವಿರುದ್ಧವಾಗಿ ಇರಿಸಬಾರದು. ಕನ್ನಡಿ ಇಡಲು ಸೂಕ್ತ ಸ್ಥಳವೆಂದರೆ ಉತ್ತರ, ಪೂರ್ವ ಮತ್ತು ಪಶ್ಚಿಮ. ಆಗ್ನೇಯ, ದಕ್ಷಿಣ ಅಥವಾ ನೈಋತ್ಯ ದಿಕ್ಕಿನಲ್ಲಿ ಇರಿಸಲಾಗಿರುವ ಕನ್ನಡಿಗಳನ್ನು ಮಂಗಳಕರವೆಂದು ಪರಿಗಣಿಸಲಾಗುವುದಿಲ್ಲ. ಮಲಗುವ ಕೋಣೆಯಲ್ಲಿ ರಾಧಾಕೃಷ್ಣ ಅಥವಾ ಹಂಸಗಳ ಜೋಡಿಯ ಸುಂದರವಾದ ಚಿತ್ರವನ್ನು ಹಾಕಬಹುದು. ಹಾಗೆ ಮಲಗುವ ಕೋಣೆಯಲ್ಲಿ ಧಾರ್ಮಿಕ ಚಿತ್ರಗಳು ಅಥವಾ ಪೂರ್ವಜರ ಚಿತ್ರಗಳನ್ನು ಇಡಬಾರದು. ಹಾಗೆ ಮಲಗುವ ಕೋಣೆಯಲ್ಲಿ ಸಮುದ್ರ, ಜಲಪಾತ ಅಥವಾ ನೀರಿನ ಫೋಟೋವನ್ನು ಕೂಡ ಇಡಬಾರದು. ಮಲಗುವ ಕೋಣೆಯ ಪ್ರವೇಶ ದ್ವಾರವು ಉತ್ತರ, ಪಶ್ಚಿಮ ಅಥವಾ ಪೂರ್ವ ಭಾಗದಲ್ಲಿರಬೇಕು. ಎರಡು ಸಿಂಗಲ್ ಮಂಚಗಳನ್ನು ಒಟ್ಟಿಗೆ ಸೇರಿಸಿ ಗಂಡ ಹೆಂಡತಿ ಮಲಗಬಾರದು.